ಅವ್ವ ಅವ್ವ ಎದಳವ, ನನ್ ಬಿಟ್ಟು ಹೋಗ್ಬೇಡ, ಎದಳವನೇ. ಅವ್ವ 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 ಎದಳವ ಎದಳವ, ನನ್ ಯಾರು ನೋವು ಅಂತ ಕರೆಯನವ್ವ ಇನ್ಮೇಲೆ. ಅವ್ವ ನನ್ ಬಿಟ್ಟು ಹೋಗ್ಬಿಟ್ಟವ, ನಾನು ಒಬ್ಬಳನ್ನೇ ಬಿಟ್ಟು ಹೋಗ್ಬಿಟ್ಟವ. ನಾನು ನಿನ್ ಜೊತೆನೆ ಬಂದ್ಬಿಡ್ತೀನಿ ಕರವ, ನಿನ್ ಜೊತೆನೆ ಬಂದ್ಬಿಡ್ತೀನಿ, ಇನ್ಯಾರಿದ್ದರು ನನಗೆ. ಅವ್ವ ಎದ್ದೇಳವ್ವ, ಅವ್ವ ಎದ್ದೇಳವ್ವ. ಕವಿತಾ ಸುಮ್ನಿರವ, ಅಷ್ಟೊಂದು ಅಳ್ತಿದ್ದಿ ಸುಮ್ನಿರು. ಅತ್ತೆ ನೋಡತ್ತೆ ನಮ್ಮ ಅವ್ವನ, ನನ್ನನ್ನು ಬಿಟ್ಬಿಟ್ಟು ಹೊಂಟೋದ್ಲಲ್ಲ ಅತ್ತೆ, ನನ್ಗೆ ಯಾರ ಗತಿ ಅತ್ತೆ? ಅಪ್ಪನೂ ಇಲ್ಲ ಅವ್ವನೂ ಇಲ್ಲ, ನನ್ನ ತಬ್ಲಿ ಮಾಡ್ಬಿಟ್ಟು ಇವಳಿಂಗ್ ಹೊಂಟೋದ್ಲಲ್ಲ ಅತ್ತೆ. ಸುಮ್ನಿರವ, ಆಯ್ತು ಸುಮ್ನಿರು. ಅಯ್ಯೋ ದೇವ್ರೆ, ನಮ್ಮ ಅವನ ಜೊತೆ ನನ್ನ ಕರ್ಕೊಬಿಡಪ್ಪ. ಅಯ್ಯೋ ನನ್ನ ತಾಯಿ, ನನ್ನ ಮಗಳನ್ನ ಒಂಟಿ ಮಾಡ್ಬಿಟ್ಟು ಹೊಂಟೋದಲ್ಲವ್ವ. ಈಗ ವಾರದಿಂದ ಚೆನ್ನಾಗಿದ್ಲು ನನ್ನ ತಂಗಿ, ಒಂದು ತಿಂಗಳಿಂದ ಹುಷಾರ್ ತಪ್ಪಿ ಮನ್ಗಿದ್ಲು. ಈಗ ಒಂದು ವಾರದಲ್ಲಿ ಸರಿ ಹೋದ್ಲು ಅಂತ ಅನ್ಕಂಡೆ, ಇವತ್ತು ಹಿಂಗೆ ಹೆಣವಾಗಿ ಬಿದ್ದವಳಲ್ಲಪ್ಪೋ. ನನ್ನ ತಂಗಿ ಯಾರಿಗೂ ಕೆಟ್ಟದ್ದು ಬಯಸ್ಲಿಲ್ಲ, ಅದ್ಯಾವ ರೋಗ ಬತ್ತೋ ಅವಳಿಗೆ, ನಮ್ಮೆಲ್ಲರನ್ನೂ ಬಿಟ್ಬಿಟ್ಟು ಹೊಂಟೋದ್ಲವ್ವೋ. ಅಯ್ಯೋ ತಂಗಿ ಸಾವಿತ್ರಿ, ಎದ್ದೇಳು ಸಾವಿತ್ರಿ. ಅಯ್ಯೋ ನಿನ್ನ ಮಗಳಿಗೆ ಯಾರವ್ವ ದಿಕ್ಕು?
ಛೇ, ಈಗ ಒಂದು ಎರಡು ದಿನದಲ್ಲಿ ನಾನು ಮಾತಾಡಿಸ್ದೆ, ಹುಷಾರಾಗವ್ರೆ ಅನ್ಕಂಡ್ರೆ ಹಿಂಗಾಗೋಯ್ತಲ್ಲ.
ನನ್ನ ತಂಗಿ ಎಷ್ಟು ಚೆನ್ನಾಗಿದ್ಲು, ಸೌದಿ ಸೌದಿ ಯಾವ ಕಾಯಿಲೆ ಬತ್ತ ಈ ಬಾಟಿ ಸಣ್ಣ ಆಗೋದ್ಲಲ್ಲಪ್ಪ. ಅದು ಯಾವ ರೋಗ ಕೊಟ್ಟೆ ದೇವ್ರೆ ನೀನು ನನ್ನ ತಂಗಿಗೆ. ಅಕ್ಕ ಏನಾಯ್ತು, ಯಾವಾಗ ಹೆಂಗಾಯ್ತು? ಅಯ್ಯೋ ತಾಯಿ ಏನಂತ ಹೇಳನವ್ವ, ಒಂದು ತಿಂಗಳಿಂದನೂ ಹುಷಾರಿಲ್ದಾನೆ ಮನ್ಗಿದ್ಲು. ಹಾಸ್ಪಿಟ್ಲ್ ಕರ್ಕೊಂಡು ಕರ್ಕೊಂಡು ಸುತ್ತಿದ್ದ ಕಣವ್ವ. ಈಗ ಒಂದು ವಾರದಲ್ಲಿ ಡಾಕ್ಟ್ರು ಚೆನ್ನಾಗಿ ಹುಷಾರಾಗಳೆ ಅಂತಂದ್ರು. ಚೆನ್ನಾಗೇ ಇದ್ಲು ಕಣವ್ವ. ಹಾಳ್ಗರಿ ದೇವರು, ಒಂದು ತಿಂಗಳಿಂದ ಮನ್ಗಿದ್ಲು, ಏನೂ ಆಗಿದ್ದಿಲ್ಲ, ಚೆನ್ನಾಗಿ ಹುಷಾರಾಗಿದ್ಲು. ನಿನ್ನೆ ಮನೇಲೂ ಓಡಾಡ್ತಿದ್ಲು ಕಣವ್ವ ನನ್ನ ತಂಗಿ. ನಾನು ನಿನ್ನೆನೆ ಬಂದೆ, ನಿನ್ನೆ ನನಗೆ ಕಾಪಿ ಕಾಯಿಸ್ಕೊಟ್ಲು. ರಾತ್ರಿ ಅದು ಏನಾಯ್ತು ಆಯ್ತಾ ಇಲ್ಲ ಕನಕ ಅಂತ ಅಂದ್ಲು ನನ್ನ ತಂಗಿ. ನಂತವು ಕೊನೆದಾಗಿ ಮಾತಾಡಿದ್ಲು. ಒಂದು ಮುದ್ದೆ ಇಟ್ನು ಉಣ್ಬಿಟ್ಟು ಮನೆ ಕಂಡ್ಲು. ಬೆಳಗಿನ ಜಾವ ಐದು ಗಂಟೆ ರಾತ್ರಿಗೆ ಜೀವ ಆರೋಯ್ತು. ನನ್ನ ಮಗಳಿಗೆ ಇನ್ಯಾರವ ದಿಕ್ಕು? ನನ್ನ ಮಗಳನ್ನ ಮದುವೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಅಂತಿದ್ದಲ್ಲವೋ. ಮದುವೆ ಮಾಡೋಕ್ಕೂ ಮುಂಚೆ ಹಿಂಗೆ ಹೆಣವಾಗಿ ಬಿದ್ದಿದೆಯಲ್ಲ ತಂಗಿಯವ್ವ. ಎದ್ದೇಳು ಸಾವಿತ್ರಿ, ಸಾವಿತ್ರಿ. ಅಯ್ಯೋ ಭಗವಂತ, ಸುಮಾರಾಗಿ ಇವ್ನಿಗೆ ವಾಸಿ ಆಯ್ತು ಕನಕ ಅಂತ ಅಂತಿದ್ಲು ನಿನ್ನೆ. ಒಂದು ರಾತ್ರಿಗೆ ಏನಾಯ್ತೋ ಕಾಣೆ ನನ್ನ ತಂಗಿಗೆ.
ಅವ್ವ, ನನ್ನ ಯಾರ ಕಾಲ್ ದಸಿಗೆ ಹಾಕ್ಬಿಟ್ಟು ಹೊಂಟೋದ್ನೆ ಅವ್ವ. ಅವಣೆ ಎದೆಳವ್ವ, ಎದೆಳು, ನನ್ ಬಿಟ್ಟು ಹೋಗ್ಬೇಡವ್ವ. ನೀನ್ ಇಲ್ದೆ ನಾನು ಹೆಂಗವ ಇರನೆ, ನನಗಿನ್ ಯಾರಿದ್ದಾರವ್ವ? ನೀನು ಇಲ್ಲ ಅಂದ್ರೆ ನಾನು ಇರಕ್ಕಿಲ್ಲ ಕಣವ್ವ. ನಿನ್ ಜೊತೆ ನಾನು ಬಂದ್ಬಿಡ್ತೀನಿ ಕಣವ್ವ. ಯಾಕವ್ವ ನನ್ ಬಿಟ್ಬಿಟ್ಟು ಒಬ್ಳೆ ಹಿಂಗ್ ಹೋದೆ? ಅಯ್ಯೋ ಮಗಳೇ, ನಿಮ್ಮವ್ವ ನಿನ್ನ ಮದುವೆ ನೋಡ್ದಾನೆ ಹೊಂಟೋದ್ಲಲ್ಲವ್ವೋ. ಮದುವೆ ಹಂಗೆ ಮಾಡಬೇಕು, ಅವರಪ್ಪ ಇಲ್ದ ಸಿಕ್ಕಿಲ್ಲ ನನಗೊಬ್ಳೇ ಮಗಳು. ನಾಕಾರಂತೆ ನಾನು ಮದುವೆ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ಲು. ನಿನ್ನ ತಲೆ ಮೇಕೆ ನಾ ಕಾಳಕ್ಕಿ ಕಾಳು ಹಾಕ್ತಾನೆಯ, ಕಣ್ಣ ಮುಚ್ಕೊಂಡು ಮನ್ಗವಳೆ. ಸಾವಿತ್ರಿ, ನಿನ್ನ ಮಗಳು ಮದುವೆ ಮಾಡ್ಬಿಟ್ಟು ಹೋಗುವೆ, ಎದ್ದೇಳು ಸಾವಿತ್ರಿ, ಎದ್ದೇಳವ ಅವ, ಎದ್ದೇಳವರಿ ದಬ್ಬಯ್ಯ. ನೀನಿಲ್ದೆ ನಾನು ಒಬ್ಳೆ ಹೆಂಗಿರನವ, ಹೆಂಗಿರವನವ? ಯಾಕವ ನನ್ನ ತಬ್ಲಿ ಮಾಡ್ಬಿಟ್ಟು ಯಾರು ಇಲ್ದಂಗೆ ಹೋಯ್ತಾ ಇದೀರಿ? ಅಪ್ಪನೂ ಇಲ್ಲ, ನೀನು ಇಲ್ಲ, ಇನ್ಮೇಲೆ ನಾನು ಒಬ್ಳೆ ಯಾಕಿರನವ ಅವ್ವ, ಯಾಕಿರನವ್ವ? ಎದ್ದೇಳವ್ವ. ರಾತ್ರಿ ಚೆನ್ನಾಗಿ ಒಂದು ಮುದ್ದೆ ಇಟ್ಟುಂಡ್ಲು, ಹೂವ ತರೋದ್ಕೆ ಹಿಂಗಿಲ್ವಲ್ಲಪ್ಪೋ. ಛೇ ಪಾಪ, ಅವೆಣ್ಣು ನೋಡಿದ್ರೆ ಹೊಟ್ಟೆ ಉರಿತದೆ. ಮದುವೆ ವಯಸ್ಸಿಗೆ ಬಂದಿರೋ ಹೆಣ್ಣು, ಇತ್ತಾಗ ಅಪ್ಪನೂ ಇಲ್ಲ, ಅವ್ವನೂ ಇಲ್ಲ, ಅಣ್ಣ ತಮ್ಮ ಅಕ್ಕ ತಂಗಿ ಯಾರೂ ಇಲ್ಲ. ಇನ್ನು ಒಂಟಿ ಹೆಂಗ್ಸು, ಏನವ ಮಾಡೋದು? ಮದ್ವೆನೂ ಆಗಿಲ್ಲ. ಮದ್ವೆನಾರು ಆಗಿದ್ರೆ ಹೆಂಗೋ ಅಮ್ಮ ನೆಮ್ಮದಿಯ ಕಣ್ಣು ಮುಚ್ಕೊಳ್ಳೋಳು. ಮದ್ವೆನೂ ಆಗ್ಲಿಲ್ಲ. ಛೇ, ನೋಡಿದ್ರೆ ಹೊಟ್ಟೆ ಉರಿತದೆ ಹೆಣ್ಣು. ಈಗ ಒಂದು ಎರಡು ದಿನದಲ್ಲಿ ನಾನು ಬಂದು ಮಾತಾಡ್ಸ್ಕೋದೆ, ಬಾಕ್ಲಲ್ಲೇ ಕೂತಿತ್ತು. ನಾನು ಹೊಸ ಸುಮಾರು ಹೊತ್ತು ಕೂತ್ಕೊಂಡು ಮಾತಾಡಿದೆ. ಪಾಪ ಅಮ್ಮಂಗೆ ಮಗಳದೇ ಚಿಂತೆ, ಮದುವೆ ಮಾಡಬೇಕು ಮದುವೆ ಮಾಡಬೇಕು ಅಂತ ಈಗಲೂ ಓಡಾಡ್ತಿತ್ತು. ಅಯ್ಯೋ, ನಾನು ಬದುಕಿದ್ದಾನೋ ಇದ್ದಾನೋ, ನನ್ನ ಮಗಳಿಗೆ ಮದುವೆ ಮಾಡ್ಬಿಡ್ಬೇಕು, ಯಾವಾಗಲೂ ನನ್ನ ಮಗಳು ಮದುವೆನೇ ಚಿಂತೆ ಅಂತಿತ್ತು. ಕಣ್ಣಲ್ಲಿ ನೋಡ್ಕೋಬೇಕು ನನ್ನ ಮಗಳು ಮದುವೆ, ಯಾ ನೆಮ್ಮದಿಯಾಗಿ ಕಣ್ಣು ಮುಚ್ತೀನಿ ಅಂತಿದ್ಲು. ಮಗಳು ಮದುವೆ ಮಾಡ್ದಾನೆಯ, ಅವೆಂತ ತಬ್ಲಿ ಮಾಡ್ಬಿಟ್ಟು ಹೊಂಟೋದ್ಲಲ್ಲಪ್ಪ. ಅವೇನು ಕಷ್ಟ ಕೇಳೋರು ಯಾರು? ಅಯ್ಯೋ ದೇವ್ರೇ, ಯಾಕಪ್ಪ ಹಿಂಗಾಗೋಯ್ತು? ಅಯ್ಯೋ ಸಾವಿತ್ರಿ, ಮನೆಗೆ ಯಾರೇ ಬರಲಿ ಯಾರೇ ಹೋಗ್ಲಿ, ಊಟ ಮಾಡು ಊಟ ಮಾಡು ಅನ್ನುವೆ, ಟೀ ಕಾಫಿ ಕುಡಿದೇನೆಯ, ಯಾರನ್ನೂ ಕಳಿಸ್ತಿದ್ದಿಲ್ಲ, ಅಷ್ಟು ಚೆನ್ನಾಗಿ ಭಾವಣಿಸ್ತಿದ್ದೆ ನೀನು. ಈಗ ನಿನ್ನ ನೋಡಕ್ಕೆ ಪಾಟಿ ಜನ ಬಂದು ನಿಂತವ್ರೆ, ಯಾರನ್ನೂ ಮಾತಾಡಿಸ್ದಂಗೆ ಮನ್ಗಿದೆಯಲ್ಲ ಸಾವಿತ್ರಿ. ಎದ್ದೇಳು ಸಾವಿತ್ರಿ, ಎಲ್ಲಾರನ್ನೂ ಮಾತಾಡ್ಸು ಸಾವಿತ್ರಿ. ಅಯ್ಯೋ ನನ್ನ ತಾಯಿ, ಅವಣೆ ಎದ್ದೇಳವ್ವ, ಎದ್ದೇಳು, ಕಣ್ಬಿಟ್ಟು ಮಾತಾಡವ ನನ್ನ ಜೊತೆ ಮಾತಾಡವ. ಯಾಕೋ ಸುಮ್ಮನೆ ಮನ್ಗಿದೆ? ಯಾವಾಗ್ಲೂ ಕೂಕತ್ತಿದೆ ಕವಿತಾ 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 ಅಂತ. ಈ ಪಾಟಿ ಅಳ್ತಿದ್ರು ಸುಮ್ಮನೆ ಮನ್ಗಿದ್ಯಲ್ಲವ್ವ, ಹೆಂಗವ ನೋಡನೆ ಕಣ್ಣಿಂದ ನಾನು. ನಮ್ಮ ಜೊತೆ ಯಾರು ಇಲ್ಲ ಅಂದ್ರೂ ನೀನು ಹೆದರ್ಕೋಬೇಡ ಕವಿತಾ, ನಿನ್ ಜೊತೆ ನಾನಿರ್ತೀನಿ.
ಇನ್ನೇನು ಇನ್ನು ಯಾರು ಬರಬೇಕಾ?
ಅಯ್ಯೋ, ಇನ್ಯಾರಿದ್ದಾರಪ್ಪ? ಇರೋದೊಬ್ಬ ಮಗಳು, ಇನ್ಯಾರು ಬರೋರಿಲ್ಲ. ಇಷ್ಟೇ ಜನ ಕಣಪ್ಪ, ಇಷ್ಟೇ ಜನ.
ಮತ್ತೆಲ್ಲ ರೆಡಿ ಆಗದೆ ಎಷ್ಟೊತ್ತು ಮಡಿಕೊಳ್ಳೋದು? ಎತ್ಕೊಳ್ಳಿ ಮತ್ತೆ.
ಅಯ್ಯೋ ಬೇಡ, ನಮ್ಮ ಅವನ ಎಲ್ಗೂ ಕರ್ಕೊ ಹೋಗ್ಬೇಡಿ. ನನ್ನ ಮವನ ಎಲ್ಗೂ ಕಳ್ಸಕ್ಕಿಲ್ಲ ಕಳ್ಸಕ್ಕಿಲ್ಲ.
ನಮ್ಮ ಅವನ್ ಕರ್ಕೋದ್ರೆ ಅವಳು ತಿರ್ಗಾ ವಾಪಸ್ ಬರಕ್ಕಿಲ್ಲ. ನಮ್ಮ ಅವನ್ ಎಲ್ಗೂ ಕರ್ಕೊ ಹೋಗ್ಬೇಡಿ. ಅವ ಅವ ಎದ್ದೇಳವ ಎದ್ದೇಳವ, ಕಣ್ಬಿಡವ, ಮಾತಾಡವ. ಮಗ ನಾನು ನಿನ್ ಜೊತೆ ಇವ್ನಿ ಅಂತ ಹೇಳವ. ಆ ಪಾಟಿ ಧೈರ್ಯ ಹೇಳ್ತಿದ್ದೆ ನನಗೆ, ಈಗ ಧೈರ್ಯ ಹೇಳ್ದಾನೆ ಸುಮ್ಮನ್ಗಿದೆಯಲ್ಲವ, ಇಷ್ಟ ಅಳ್ತಾ ಇದ್ರುವೆ. ಯಾಕವ್ವ ಇಷ್ಟು ಬೇಗ ನನ್ ಬಿಟ್ಟು ಹೊಂಟೋದೆ ನೀನು? ನಿನ್ ಮದುವೆ ಮಾಡ್ದೆ ಅಂತೂ ನನ್ ಸಾಯ್ಕಿಲ್ಲ ಕಣವ ಅಂತಿದೆ. ಈಗ ನಾನು ಒಂಟಿ ತಬ್ಲಿ ಮಾಡಾಕ್ಬಿಟ್ಟು ಹೊಂಟೋದ್ನಲ್ಲೇ ಅವ್ವ. ಇನ್ಮೇಲೆ ಯಾರವ ದಿಕ್ಕು ನನಗೆ, ಯಾರವ ದಿಕ್ಕು ನನಗೆ? ಯಾರ ಕಾಲ್ ಕೆಳಗ್ ಬಿದ್ದಿರನವ, ಯಾರ ಕಾಲ್ ಸಂದಿಗೆ ಹಾಕ್ಬಿಟ್ಟು ಹೋದವ ನನ್ನ? ನೀನಿಂದೆ ನಾನು ಹೆಂಗವ್ವ ಬದುಕಿರನೆ ಅವ್ವ. ಕವಿತಾ ಸುಮ್ನಿರವ, ಸಾಕು ಸುಮ್ನಿರವ ಹತ್ತಿರೋದು. ಏನಾರು ಎತ್ತಿ ಅಷ್ಟೊತ್ತಿಂದ ಅಳ್ತಾನೆ ಇದ್ದಿ, ಸುಮ್ನಿರ ಆಯ್ತು. ಅಯ್ಯೋ ಸುಮ್ನಿರವ, ಎಲ್ಲ ಒಂದಲ್ಲ ಒಂದಿನ ಮಣ್ಣಾಗದೆಯ. ಯಾರಿಲ್ಲ ಶಾಶ್ವತವಾಗಿ ಉಳ್ಕೊಂಡಾರ ಭೂಮಿ ಮೇಲೆ, ಎಲ್ಲ ಮಣ್ಣೆಯ. ನಿಮ್ಮ ಒಂಚೂರು ಮುಂದಾಗ ಹೋಗಳೆ, ನಾವಿಂದಾಗ ಹೋಯ್ತೀವಿ ಅಷ್ಟೇ. ಸುಮ್ನಿರ್ಕಂದ ಅಳ್ಬೇಡ. ಅತ್ತೆ ಹೆಂಗತ್ತೆ ಸಮಾಧಾನ ಮಾಡ್ಕೊಳ್ಳನೆ, ಹೆಂಗ್ ಸಮಾಧಾನ ಮಾಡ್ಕೊಳ್ಳನೆ? ನನ್ಗೆ ಇನ್ಯಾರಿದ್ದರು, ಇನ್ಯಾರ ದಿಕ್ಕು? ಈಗ ನಂಗೆ ತಬ್ಲಿ ಮಾಡ್ಬಿಟ್ಟು ಹೊಂಟೋದ್ಲಲ್ಲ. ಸುಮ್ನಿರವ, ನಾವೆಲ್ಲ ಇಲ್ವಾ, ಸುಮ್ನಿರು. ಅವ್ವ ಎದ್ದೇಳವ್ನೆ, ಕಣ್ಬಿಟ್ಟು ಮಾತಾಡವ, ನನಗೆ ಸಮಾಧಾನ ಹೇಳವ. ಅವ್ವ ನನ್ ಬಿಟ್ಟು ಹೋಗ್ಬೇಡ ಕಣವ್ವ, ನನ್ ಬಿಟ್ಟು ಹೋಗ್ಬೇಡ. ನಿನ್ ಮುಂದೆ ಯಾರು ನವ್ವ ಅವ್ವ ಅಂತ ಕರೆಯನೆ? ನೀನಿಲ್ದಿರ ಮನೇಲಿ ನಾನು ಹೆಂಗವ್ವ ಇರನೆ, ಹೆಂಗವ್ವ ಇರನೆ? ನಾನು ನಿನ್ ಜೊತೆ ಬರ್ತೀನಿ, ನಾನು ನಿನ್ ಜೊತೆ ಬರ್ತೀನಿ ಕಣವ್ನೆ. ಮಗ ಬವ ಸಾಕು ಬಾ, ಅವ್ರ ಮುಂದಿನ ಕರೆ ಮಾಡ್ಲಿ ಬಾ. ದೊಡವ ಎದಳ ಕೇಳವ, ನನ್ನ ಜೊತೆ ಮಾತಾಡಿ ಕೇಳ ದಡವ ನಮ್ಮ ಅವನ. ಅವಳು ಬಿಟ್ರೆ ಇನ್ಯಾರಿದ್ದಾರವ, ಇನ್ಯಾರಿದ್ದರು? ಸುಮ್ನಿರವ, ನಾವೆಲ್ಲ ಇಲ್ವಾ, ಸುಮ್ನಿರು.
ಸರಿ, ಅದೇನು ಮುಂದಿನ ಕರೆ ಮಾಡೋದ ತಕ ನಡೀರಿ, ಇನ್ಯಾರೂ ಬರಂಗಿಲ್ವಲ್ಲ. ಹ್ಞೂ ಬನ್ನಿ ಮತ್ತೆ ಎತ್ಕೊಳ್ಳಿ. ಕೂರ್ಜೆಲ್ಲ ರೆಡಿ ಆಯ್ತಾ? ಹ್ಞೂ ರೆಡಿ ಆಗದಕ್ಕಂತ ಎತ್ಕೊಳ್ಳಿ.
ಬ್ಯಾಡಿ ಬ್ಯಾಡಿ, ನಮ್ಮ ಅವನ್ ಎತ್ಕೋ ಹೋಗ್ಬೇಡಿ, ನಮ್ಮ ಅವನ್ ನನ್ ಕಳ್ಸಕ್ಕಿಲ್ಲ, ಎಲ್ಗೂ ಬ್ಯಾಡಿ. ಅವ್ವ ಅವ್ವ ಬಾಯ್ ತೆಗಿ ಬಾ. ಇಲ್ಲ ಅವ್ವ ಅವ್ವ ನಮ್ಮ ಅವನ್ ಮುಟ್ಬೇಡಿ, ಯಾರುವೆ ಮುಟ್ಬೇಡಿ.
ಕರ್ಕೊಳ್ರವ ಹುಡುಗಿಯ.
ಬವ್ವ ಅವ್ವ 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 ಸಾವಿತ್ರಿ ಸಾವಿತ್ರಿ, ನಮ್ಮವ್ವ ಇಲ್ಲೇ ಇರ್ಲಿ, ಯಾರು ಕರ್ಕೊ ಹೋಗ್ಬೇಡಿ. ಅವ್ವ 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 ಬುಡಿ ನನ್ನ ದೊಡವ, ಬಿಡು ದೊಡವ, ನಾನು ನಮ್ಮ ಅವನ ಜೊತೆ ಇದ್ದೀನಿ. ಅವ್ವ ಅವ್ವ. ಕವಿತಾ ಮಣ್ಣಾಕವ? ಇಲ್ಲ, ನಾನು ಹಾಕಕ್ಕಿಲ್ಲ, ನಾನು ಹಾಕಕ್ಕಿಲ್ಲ, ಬುಡಿ ನನ್ನ. ನಮ್ಮ ಅವನ್ ನಾನು ಮನಿಕತ್ತೀನಿ, ನಾನು ಹೊಂಟೈತೀನಿ. ಅವ್ವ ನಾನು ಬತ್ತಿದ್ ಕಣವ ನಿನ್ ಜೊತೆಲಿ. ಅವ್ವ ಅವಳ ಜೊತೆ ನೀನು ಇಟ್ಕೊಂಡು ಹಾಕಕ್ಕ ಮಣ್ಣ. ಸುಮ್ನಿರವ್ವ, ನಿನ್ ಪಾಲಿಗೆ ನಿಮ್ಮ ಅವ್ವ ಇಲ್ಲ ಇನ್ಮೇಲೆ. ಬಿಡು ದಡವ, ಬಿಡು ನನ್ನ. ಬವ್ವ ಬಾ, ನಮ್ಮ ಅವನ ಜೊತೆ ನಾನು ಹೊಂಟೈತೀನಿ, ಬಿಡು ನನ್ನ.
ಅವ್ವ ಅವ್ವ, ಹೋಗ್ಬೇಡ ಕಣವ ನನ್ ಬಿಟ್ಬಿಟ್ಟು. ಅವ್ವ, ನನ್ ಬಿಟ್ಬಿಟ್ಟು ಹೋಗ್ಬೇಡ ಕಣವ. ನಿನ್ ಜೊತೆ ನನ್ನ ಕರ್ಕೊ ಹೋಗವ. ಬಿಡು ದಡವ, ನನ್ನ ಬಿಡು ನೀನು. ನಮ್ಮ ಅವನ ಜೊತೆ ನಾನು ಹೊಂಟೈತೀನಿ, ನನ್ನ ಬಿಡು ತಾಯಿ. ಬಾ ಸುಮ್ಮನೆ. ಹೇಳ್ಸು ನಮ್ಮ ಅವನ, ಎದ್ದೇಳ್ಸು ಎದ್ದೇಳ್ಸು ದೊಡವ. ನಡಿಯವ ಅಕ್ಕ, ನಡಿ. ಮಣ್ಣೆತ್ತ ಹಾಕ್ಸೋಳ್ ಕೈಲಿ. ಬುಡಿ ನನ್ನ, ನನ್ನ ಹಾಕಕ್ಕಿಲ್ಲ ಮಣ್ಣ ನಮ್ಮ ಅವ್ವಂಗೆ. ಬಿಡು ದಡವ. ಹಂಗ ಆಡ್ಬಾರ್ದು, ಎತ್ಕವ. ಹಾಕು. ಅವ್ವ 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 ಅವ್ವ. ಕರ್ಕ ಕೈ ಅವಳನ್ನ ಕರ್ಕೊಯ್ತಾಗೆ.
ಹಾಕ್ರವ ಎಲ್ಲರೂ ಒಂದೊಂದು ಇಡೀ ಮಣ್ಣ.
ಬಿಡು ದಡವ ನನ್ನ. ನಮ್ಮ ಅವ್ವನ ಮಕ ನೋಡ್ಕೊತೀನಿ ಕೊನೆ ಸತಿ. ಬಿಡು ದಡವ. ನಡಿವ, ನಡಿ, ಸಾಕು, ನಡಿ ತಾಯಿ. ಅವ್ವ ಅವ್ವ, ನಡಿಯವ ನಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.